ಹಾಯ್, ಹಲೋ, ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಸರ್ಕಾರಿ ಶಾಲೆಯ ಆಂದೋಲನ ಮಾಡ್ತಿದ್ದಾರೆ ಚಿಕ್ಕಬಿದರಕಲ್ಲು ಮುನಿಸ್ವಾಮಿ ಬಡಾವಣೆ ಅಂತ. ಅವ್ರು ಸರ್ ಮಾತಾಡ್ತಾರೆ, ಮಾತಾಡೋಣ ಬನ್ನಿ. ಹಾಯ್, ಹಲೋ, ನಮಸ್ಕಾರ. ವಿದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಅಂತ ವಿಶೇಷ ದಾಖಲಾತಿ ಆಂದೋಲನ ನಡೆಸ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಇಲ್ಲಿ ಚಿಕ್ಕಬಿದ್ರಕಲ್ಲು. ಸರ್, ಮಾತಾಡ್ತೀರಾ ಒಂದೆರಡು? ಹಲೋ, ನಮಸ್ಕಾರ ಸರ್.
ಕಿರಿಯ ಪ್ರಾಥಮಿಕ ಶಾಲೆ, ಮುನಿಶಾಮಪ್ಪ ಬಡಾವಣೆ. ಈ ಶಾಲೆಯಿಂದ ಇವತ್ತು ಶಾಲಾ ದಾಖಲಾತಿ ಆಂದೋಲನ ಪ್ರಯುಕ್ತ ನಾವೆಲ್ಲರೂ ಸಹ ಮಕ್ಕಳೊಂದಿಗೆ ಇವತ್ತು ಶಾಲಾ ಜಾಥಾವನ್ನು ಬಂದಿದ್ದೀವಿ. ಈ ಶಾಲಾ ಜಾಥಕ್ಕೆ ಶಾಲೆಗೆ ಸೇರಿ ಬಿಟ್ಟಂಥ ಮಕ್ಕಳು, ಶಾಲೆಗೆ ಸೇರದ ಮಕ್ಕಳು, ಇವ್ರನ್ನ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಯಾರು ಶೈಕ್ಷಣಿಕವಾಗಿ ವಂಚಿತರಾಗ್ತಾರೋ ಅಂಥ ಮಕ್ಕಳನ್ನ ನಾವಿವತ್ತು ಶಾಲೆಗೆ, ಅಂದರೆ ಸರ್ಕಾರದಿಂದ ಏನೇನು ಸೌಲಭ್ಯ ಸಿಗುತ್ತೋ ಆ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡ್ಲಿ. ಎಲ್ಲ ಮಕ್ಕಳಿಗೂ ಏನು 6ರಿಂದ 14 ವರ್ಷದ ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಇರುತ್ತೋ, ಈ ಕಡ್ಡಾಯ ಪ್ರಾಥಮಿಕ ಶಿಕ್ಷಣ ಸಿಕ್ಕಲಿ ಅನ್ನೋ ದಿಶೆಯಲ್ಲಿ ಇವತ್ತು ನಾವು ಇಲ್ಲಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಯಾರು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ದಲೇ ಇರೋ ರೀತಿ ನೋಡ್ಕೊಳ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ತಾವೆಲ್ಲರೂ ಸಹ ಇದಕ್ಕೆ ಸಹಕರಿಸಿ, ಕೈ ಜೋಡಿಸಿ ಮತ್ತು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ತಾವೆಲ್ಲ ಶ್ರಮಿಸಬೇಕು ಅಂತ ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀವಿ. Thank you.
Thank you sir.